ಓಂಶಾಂತಿ. ಕಲ್ಪವೃಕ್ಷದಲ್ಲಿ ಅಂದರೆ ಆಯಾ ಧರ್ಮಗಳು ಬೆಳೆದು ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅನುಯಾಯಿಗಳನ್ನು ಅಥವಾ ಶಿಷ್ಯರನ್ನು ಅವರನ್ನು ಎಲೆಗಳಿಗೆ ಹೋಲಿಸುತ್ತಾರೆ. ವೃಕ್ಷದಲ್ಲಿ ಎಲೆಗಳು ಎಷ್ಟು ಎಂದು ಎಣಿಸಲು ಆಗುವುದಿಲ್ಲ. ಅದೇ ಪ್ರಕಾರ ಧರ್ಮದ ಅನುಯಾಯಿಗಳಾಗಿ ಅನೇಕ ಧರ್ಮದವರು ಆತ್ಮರುಗಳು ಜನ್ಮ ಪಡೆಯುತ್ತಾ ಹೋಗುವರು. ಹಿಂದೂ ಧರ್ಮ ಭಾರತೀಯರ ಧರ್ಮವಾಯಿತು. ಧರ್ಮಗಳ ಶಾಸ್ತ್ರಗಳು ರಚನೆ ಮಾಡಿದರು. ಹಿಂದೂ ಧರ್ಮದಲ್ಲಿ ಶ್ರೀಮದ್ ಭಗವದ್ಗೀತಾ ಆಗಿದೆ. ಕ್ರಿಶ್ಚಿಯನ್ ಧರ್ಮದ ಧರ್ಮಶಾಸ್ತ್ರ ಬೈಬಲ್ ರಚನೆಯಾಯಿತು ಹಾಗೂ ಇಸ್ಲಾಂ ಧರ್ಮದ್ದು ಕುರಾನ್ ರಚನೆಗೊಂಡಿತು. ದ್ವಾಪರವು ರಜೋಗುಣಮಟ್ಟದ್ದಾಗಿರುತ್ತದೆ. ದ್ವಾಪರದಲ್ಲಿ ಜನಸಂಖ್ಯೆ ವೃದ್ಧಿಯಾಯಿತು. ಭಿನ್ನವಾದ ಧರ್ಮಗಳು ಸ್ಥಾಪನೆ ಆಗಿ ಅನೇಕ ಮತಗಳಲ್ಲಿ ಮಾನವರು ವಿಂಗಡಣೆಯಾಗಿ ವಿವಿಧತೆಯಲ್ಲಿ ಬರತೊಡಗಿದರು. ಏಕತೆಯ ಅಳಿದು ಹೋಯಿತು. ಮತಭೇದ, ಜಾತಿಭೇದ, ವರ್ಣಭೇದ, ರಾಜ್ಯಭೇದ, ಜಗಳ, ಘರ್ಷಣೆ ಶುರುವಾಗಿ ನಂತರ ಯುದ್ಧದ ರೂಪ ಪಡೆದುಕೊಂಡಿತು. ಅಂದರೆ ಮತಭೇದ, ಗಲಭೆಗಳು ತಲೆದೋರಿ ಅನೇಕತೆ ಬಂದು ಏಕತೆ ಮರೆತು ಹೋಯಿತು. ನಾವೆಲ್ಲ ಮಾನವಾತ್ಮರು ಒಬ್ಬ ಶಿವ ಪರಮಾತ್ಮನ ಸಂತಾನರು, ಒಂದೇ ಎಂಬ ಭಾವನೆ ದೂರವಾಗಿ ಧರ್ಮದ ಹೆಸರಿನಲ್ಲಿ ತಮ್ಮನ್ನು ತಾವು ವಿಭಜಿಸಿಕೊಂಡರು. ಈ ಜಗತ್ತಿನ ವಿನಾಶ ಅಂದರೆ ಈ ಕಲ್ಪವೃಕ್ಷದ ಅವನತಿ ಯಾವ ರೀತಿ ಆಗುತ್ತದೆ ಅಂದರೆ ದ್ವಾಪರದಲ್ಲಿ ರಜೋಗುಣ ಇರುವುದು, ಆದರೆ ಕಲಿಯುಗದಲ್ಲಿ ತಮೋಗುಣಿ ಸ್ಥಿತಿ ಉಂಟಾಗುವುದು. ಕಲ್ಪವೃಕ್ಷ ಇನ್ನೂ ಜಾಸ್ತಿ ಬೆಳೆದು ರೆಂಬೆ ಟೊಂಗೆಗಳು ಕೊಂಬೆಗಳು ಅನೇಕ ಬೆಳೆಯುವ ಹಾಗೆ ಮತಧರ್ಮಗಳು ಎಣಿ ಎಣಿಸಲಾರದಷ್ಟು ವಿಭಜನೆಗೊಳ್ಳುತ್ತಾ ಹೋಗುತ್ತದೆ. ಗುರುನಾನಕರು ಸಿಖ್ ಧರ್ಮವನ್ನು ಸ್ಥಾಪಿಸಿದರು. ಧರ್ಮಗಳ ಗುಣಮಟ್ಟವು ಕುಸಿತ ಆಗುವುದು. ಹೆಚ್ಚು ಹೆಚ್ಚು ವಿಭಾಗದಲ್ಲಿ ಧರ್ಮಗಳು ಬೇರ್ಪಡಿಸುತ್ತವೆ. ಜನಸಂಖ್ಯೆ ವೃದ್ಧಿಗೊಂಡು ಸಮಾಜದಲ್ಲಿ ನೈತಿಕ ಮಟ್ಟ ಕುಸಿದುಗೊಂಡು ಕಾರಣ ಧರ್ಮಗಳು ಶ್ರೇಯ ಅಭಿವೃದ್ಧಿಗಾಗಿ ಅನೇಕ ಬಗೆಯ ಸಂಘ ಸಂಸ್ಥೆಗಳು, ಮಠಗಳು, ಆಶ್ರಮಗಳು ಸ್ಥಾಪನೆಗೊಂಡಿತು. ಜಗತ್ತು ತಮೋಗುಣಿಯಾಗಿ ಪ್ರತಿಯೊಂದು ವಸ್ತುವು ಕೂಡ ಕಾಲಕ್ರಮೇಣ ತಮೋಗುಣಿಯಾಗುತ್ತಾ ಹೋಗುವುದು. ಜಗತ್ತಿನಲ್ಲಿ ಅಶುದ್ಧತೆ ಪರಿಣಾಮ ಬೀರತೊಡಗಿತು. ಪಂಚವಿಕಾರಗಳು, ಅಸುರಿ ಗುಣಗಳು ದಿನ ಪ್ರತಿದಿನ ಎಲ್ಲರಲ್ಲಿಯೂ ಆವರಿಸಿ ವಶೀಭೂತ ಮಾಡಿಕೊಂಡವು. ಓಂಶಾಂತಿ.